ಸರ್ಕಾರ ಕೊನೆ ಕ್ಷಣದಲ್ಲಿ ಆಫರ್ ಮಾಡ್ತಾ ಇದೆಯಲ್ಲ, ಈ ಒಂದು ಆಫರ್ಗೆ ಸಾರಿಗೆ ಒಕ್ಕೂಟ ಒಪ್ತಾ ಇಲ್ಲ. ನಾವು ಕೇಳಿದ್ದ ಮೂವತ್ತೆಂಟು ತಿಂಗಳ ಹಿಂಬಾಕಿರಿ, ಆದರೆ ಸರ್ಕಾರ ಇಪ್ಪತ್ತಾರು ತಿಂಗಳು ಕೊಟ್ಬಿಟ್ರೆ ತೊಗೊಳಕ್ಕಾಗುತ್ತಾ ನಾವು? ಎಲ್ಲಿ ಮೂವತ್ತ ಎಂಟು ತಿಂಗಳು, ಎಲ್ಲಿ ಇಪ್ಪತ್ತಾರು ತಿಂಗಳು, ಅಷ್ಟು ದಿನಗಳು ನಾವು ಯಾಕೆ ಬಿಡಬೇಕಿಲ್ಲಿ, ಅಷ್ಟು ತಿಂಗಳದ್ದು ಯಾಕೆ ಬಿಡಬೇಕು ಅಂತ ಜಂಟಿ ಕ್ರಿಯಾ ಸಮಿತಿ ಮುಖಂಡ ವಿಜಯ್ ಭಾಸ್ಕರ್ ಹೇಳಿಕೆ ಕೊಟ್ಟಿದ್ದಾರೆ. ಇಲ್ಲಿ ಹಿಂದಿನ ಸರ್ಕಾರದ ತಪ್ಪನ್ನ ಹೇಗೆ ತೀರಿಸಲಾಗುತ್ತೆ, ಹೇಗೆ ತೀರಿಸ್ತಾರೆ ಇವರು? ಹಳೆಯ ಹದಿನೈದು ತಿಂಗಳು ಬಿಟ್ಟುಬಿಡಿ ಅಂತ ಸರ್ಕಾರ ಹೇಳ್ತಾ ಇದೆ. ಜನರ ಅಭಿಪ್ರಾಯಕ್ಕಾಗಿ ಬೆಂಗಳೂರು ಚಲೋ ಮಾಡ್ತಾ ಇದ್ದೀವಿ ನಾವು, ಅದಕ್ಕೋಸ್ಕರ ಬಂದಿದ್ದೀವಿ. ಎಲ್ಲರ ಅಭಿಪ್ರಾಯವನ್ನು ಪಡೆದುಕೊಂಡು ಸಾಯಂಕಾಲ ತಿಳಿಸ್ತೀವಿ. ಟಿವಿ ಫೈವ್ಗೆ ಸಮಿತಿಯ ಮುಖಂಡ ವಿಜಯ್ ಭಾಸ್ಕರ್ ಹೇಳಿದ್ದಾರೆ.
ಒಂದು ಸರ್ಕಾರ ಭಾಗಶಃ ನಮಗೆ ನಮ್ಮ ಬೇಡಿಕೆಗಳನ್ನ ಭಾಗಶಃ ಒಪ್ಪಿ ಅವರು ಸರ್ಕಾರ ಒಂದು ಆದೇಶನ ಮಾಡಿದೆ. ಮೊದಲನೇದಾಗಿ ನಾವು ಕೇಳಿದಂಥ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಪೈಕಿ ಇಪ್ಪತ್ತಾರು ತಿಂಗಳ ಅರಿಯರ್ಸನ್ನು ಅವರು ಕೊಡ್ತೀವಿ ಅಂತ ಹೇಳಿ ಆದೇಶ ಮಾಡಿದ್ದಾರೆ. ನಾವು ಇದನ್ನು ಒಪ್ಪೋದಿಲ್ಲ, ಮೂವತ್ತೆಂಟು ತಿಂಗಳ ಅರಿಯರ್ಸ್ ಬೇಕೇ ಬೇಕು ಅನ್ನೋದು ನಮ್ಮ ಬೇಡಿಕೆ. ಎರಡನೇದು, ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಒಂದು ಒಂದು ಇಪ್ಪತ್ನಾಲ್ಕರಿಂದ ಏನು ವೇತನ ಹೆಚ್ಚಳ ಆಗಬೇಕು ಅಂತಿತ್ತು, ನಾವು ಡಿಮಾಂಡ್ ಮಾಡಿದ್ವಿ. ಅದನ್ನು ಇವರು ಒಂದು ನಾಲ್ಕು ಇಪ್ಪತ್ತೈದಕ್ಕೆ ಅದೊಂದು ಹದಿನೈದು ತಿಂಗಳ ಒಂದು ಇದನ್ನು ಅವರು ಮತ್ತೆ ಅದನ್ನು ಒಟ್ಟುಕು ಮಾಡಲಿಕ್ಕೆ ಹೊರಟಿದ್ದಾರೆ. ಈ ಎರಡೂ ವಿಚಾರದಲ್ಲೂ ಬಟ್ ಒಂದು ಪಾಸಿಟಿವ್ ಅಂಶ ಏನಂದರೆ, ಎಷ್ಟು ಪರ್ಸೆಂಟ್ ವೇತನ ಹೆಚ್ಚಳ ಮಾಡಬೇಕು ಅನ್ನೋದನ್ನು ಎರಡನೇ ಅವಧಿಗೆ ಜಂಟಿ ಕ್ರಿಯಾ ಸಮಿತಿ ಜೊತೆಯಲ್ಲಿ ಮಾತಾಡಿ ನಾವು ಮಾಡ್ತೀವಿ ಅಂತ ಹೇಳಿ ಅವರು ಆದೇಶ ಮಾಡಿದ್ದಾರೆ. ಇದೊಂದು ಬಿಟ್ಟರೆ ಈ ಏಕಪಕ್ಷೀಯವಾದಂಥ ಈ ಸರ್ಕಾರದ ಆದೇಶವನ್ನು ನಾವು ಖಂಡಿತವಾಗ್ಲೂ ಒಪ್ಪೋದಿಲ್ಲ, ಇದನ್ನು ನಾವು ಖಂಡನೆ ಮಾಡ್ತೀವಿ. ನಿನ್ನೆ.